ಧಾರವಾಡದಲ್ಲಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ವಾರ್ ಜೋರಾಗಿದೆ. ಇನ್ನು ಭಕ್ತರೊಂದಿಗೆ ಸಭೆ ನಡೆಸಿದ್ದಾರೆ dingaleshwara swamiji. ಪ್ರಹ್ಲಾದ್ ಜೋಶಿಯನ್ನ ಸೋಲಿಸೋದೇ ನನ್ನ ಗುರಿ ಅಂತ ಇದೇ ವೇಳೆ ಹೇಳಿದ್ದಾರೆ ದಿಂಗಾಲೇಶ್ವರ ಶ್ರೀ. ಚುನಾವಣೆಯ ಚುನಾವಣೆ ಅಭಿಪ್ರಾಯ ಸಂಗ್ರಹಿಸುವುದಕ್ಕೆ ಸಭೆ ಕರೆದಿದ್ದಾರೆ ಶ್ರೀಗಳು. ಇನ್ನು ಭಕ್ತರ ಅಭಿಪ್ರಾಯದ ನಂತರ ಚುನಾವಣೆಯ ಸ್ಪರ್ಧೆಯ ಕುರಿತಾಗಿ ಒಂದು ಸ್ಪಷ್ಟನೆ ಸಿಕ್ಕ ಬಳಿಕ ಇನ್ನು ಚುನಾವಣೆ ಸ್ಪರ್ಧೆಯ ಕುರಿತಾಗಿ ಅವರು ತೀರ್ಮಾನ ಕೈಗೊಳ್ತಾರೆ. ಬ್ರಾಹ್ಮಣ ವರ್ಸಸ್ ಲಿಂಗಾಯತ ವಾರ್ ಜೋರಾಗಿದೆ ಧಾರವಾಡದಲ್ಲಿ. ಪ್ರಹ್ಲಾದ್ ಜೋಶಿ ವಿರುದ್ಧ ಸಿಡಿದು ನಿಂತಿರೋ dingaleshwara swamiji ಇವತ್ತು ಭಕ್ತರೊಂದಿಗೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಅಭಿಪ್ರಾಯ, ಚುನಾವಣೆಗೆ ಸ್ಪರ್ಧಿಸೋ ಕುರಿತಾಗಿ ಅಭಿಪ್ರಾಯ ಸಂಗ್ರಹಿಸಿದ ಬಳಿಕ ಸ್ಪರ್ಧೆಯ ಕುರಿತಾಗಿ ತೀರ್ಮಾನವನ್ನು ಕೂಡ ಮಾಡಲಿದ್ದಾರೆ dingaleshwara swamiji.
ಗಿರಮಲ್ಲ ಎಚ್ಚ ಹೆಬ್ಬಳ್ಳಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಈಗ ಗಿರಮಲ್ಲ ಎಚ್ಚ ಹೆಬ್ಬಳ್ಳಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಈಗ ಗಿರಮಲ್ಲ ಎಚ್ಚ ಹೆಬ್ಬಳ್ಳಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಈಗ
ಎಸ್, ಹುಬ್ಬಳ್ಳಿ ಧಾರವಾಡದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋ ಪ್ರಹ್ಲಾದ್ ಜೋಶಿ ವಿರುದ್ಧ dingaleshwara swamiji ಸಿಡಿದು ನಿಂತಿದ್ದಾರೆ. ಹೀಗಾಗಿ ಒಂದು ರೀತಿಯಾಗಿ ಧಾರವಾಡದಲ್ಲಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ನಡುವೆ ವಾರ್ ಜೋರಾಗಿದೆ ಅಂತಲೇ ಹೇಳಬಹುದು. ಇನ್ನು ಚುನಾವಣೆಗೆ ಸ್ಪರ್ಧಿಸೋ ನಿರ್ಧಾರದ ಕುರಿತಾಗಿ ಇವತ್ತು dingaleshwara swamiji ಅವರು ತಮ್ಮ ಭಕ್ತರು ಹಾಗೆಯೇ ಬೆಂಬಲಿಗರ ಜೊತೆಗೆ ಸಭೆ ಕೂಡ ನಡೆಸಿದ್ದಾರೆ. ಈ ಒಂದು ಸಭೆಯಲ್ಲಿ ತಮ್ಮ ಸ್ಪರ್ಧೆಯ ಕುರಿತಾಗಿ ಬೆಂಬಲಿಗರಿಂದ ಚುನಾವಣೆಯ ಕುರಿತಾದಂತಹ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ ಈ ಒಂದು ಸಭೆಯಲ್ಲಿ. ಈ ಸಭೆಯ ಬಳಿಕ ಸ್ಪರ್ಧೆಯ ಕುರಿತಾಗಿ ಅಂತಿಮವಾಗಿ dingaleshwara swamiji ಅವರು ತೀರ್ಮಾನ ನಡೆಸಿ ಸ್ಪರ್ಧಿಸೋ ಕುರಿತಾಗಿ ಏನು ಘೋಷಣೆ ಕೂಡ ಮಾಡೋ ಸಾಧ್ಯತೆ ಇದೆ.
ಬರಬೇಕಾಗಿ ವಿನಂತಿ. ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.